ಏಪ್ರಿಲ್ ಐದರಂದು ಸಾಮ್ರಾಟ್ ಅಶೋಕ್ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಉಪಾಸಕ ಮರಪ್ಪ ಹಳ್ಳಿ ಹೇಳಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬೌದ್ಧ ಉಪಾಸಕ ಉಪಾಸಕಿಯರ ಸಂಘ ಜಿಲ್ಲಾ ಸಮಿತಿ ವತಿಯಿಂದ ಏಪ್ರಿಲ್ ಐದರಂದು ಸಾಮ್ರಾಟ್ ಅಶೋಕ್ ಅವರ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಬಂತೆ ಬಿಕ್ಕುಣಿ ಸುಮನ್ ಬುದ್ಧ ವಿಹಾರ್ ಕೆರೆ ಅಂಬಲ್ಗ ವಹಿಸುವವರು. ಅಧ್ಯಕ್ಷತೆಯನ್ನು ಉಪಾಸಕ ಮರಪ್ಪ ಹಳ್ಳಿ ವಹಿಸಲಿದ್ದಾರೆ. ಉಪಾಸಕ ಅರ್ಜುನ್ ಭದ್ರೆ ಹಾಗೂ ಪ್ರಮುಖ ಭಾಷಣಕಾರರಾಗಿ ಉಪಾಸಕ ಬುದ್ಧಘೋಷ ಗೋವಿಂದ ಹೆಗಡೆ, ಉಪಾಸಕ ಸೂರ್ಯಕಾಂತ್ ನಿಂಬಾಳ್ಕರ್, ಉಪಾಸಕ ಹನುಮಂತ ಎಳ್ಸಂಗಿ, ಉಪಾಸಕ ಬಸವರಾಜ ಬೆನ್ನೂರ್ ಮತ್ತು ಉಪಾಸಕ ಹನುಮಂತ ಬೋಧನ್ ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು. ಇನ್ನು ಸಾಮ್ರಾಟ್ ಅಶೋಕ್ ಅವರ ಜಯಂತಿಯಲ್ಲಿ ಬುದ್ಧನ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ಅಂಥದ್ದು. ಮತ್ತು ಮೊನ್ನೆ ನಾವು ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಒಂದನೇ ತಾರೀಕು ಬೌದ್ಧಗಯಾದ ಬೌದ್ಧ ವಿಹಾರ ಮತ್ತು ಆಂದೋಲನದ ಸಲುವಾಗಿ ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ ಸುಮಾರು ಐದು ಸಾ ಐದಾರು ಸಾವಿರ ಜನ ಸೇರಿ ಅಲ್ಲಿ ನಡೀತಕ್ಕಂಥ ಬೌದ್ಧ ಬಿಕ್ಕುಗಳ ಚಳುವಳಿಗೆ ಬೆಂಬಲಿಸಿ ಇಡೀ ದೇಶದಲ್ಲೇ ನಡೀತಕ್ಕಂಥದ್ದು ಅದು ಗುಲ್ಬರ್ಗದಲ್ಲಿ ಕೂಡ ಮಾಡಿದ್ವಿ ನಾವು. ಆ ಹಿನ್ನೆಲೆಯಲ್ಲಿ ಇವತ್ತು ಇಡೀ ದೇಶದಲ್ಲೇ ಇಡೀ ಅರ್ಧ ಪ್ರಪಂಚನೇ ಗೆದ್ದಿರ್ತಕ್ಕಂಥ ಅಶೋಕ ಮಹಾರಾಜರ ಜಯಂತಿಯನ್ನು ಈಗಾಗಲೇ ಬದ್ರಿಯವ್ರು ಹೇಳ್ದಂಗೆ ನಾವು ಅಲ್ಲೇ ಸನ್ನತಿಯಲ್ಲಿ ಅವರು ಈಗಾಗಲೇ ಇತಿಹಾಸ ಹೇಳ್ದಂಗೆ ಮತ್ತು ಹರ್ಷ್ ಕುಮಾರ್ ಒಬ್ಬರು ಅಲ್ಲಿ ಸಂಶೋಧನೆಯನ್ನು ಮಾಡಿ ಅಶೋಕ್ ಅವರ ಮಹಾಪರಿನಿಬ್ಬಾಣ ಕೂಡ ಅದೇ ಜಾಗದಲ್ಲಿ ಆಗಿರ್ತಕ್ಕಂಥದ್ದು ಒಂದು ಸಂಶೋಧನೆ ಮುಖಾಂತರ ಇತ್ತಿತ್ತಲಾಗಿ ಗೊತ್ತಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಇದೆ, ಇಲ್ಲಂತಲ್ಲ. ಆದರೂ ಕೂಡ ನಾವು ಇವತ್ತು ಐದನೇ ತಾರೀಕು ಅಲ್ಲೇ ನಾವು ಅಶೋಕ್ ಅವರ ಜಯಂತಿಯನ್ನು ಮಾಡೋದ್ರ ಮುಖಾಂತರ ಇಡೀ ಒಂದು ಇಡೀ ಈ ಭಾಗಕ್ಕೆ ಒಂದು ಚಾಲನೆಯನ್ನು ಕೊಡ್ತಕ್ಕಂಥದ್ದು. ಅವತ್ತು ಬೌದ್ಧ ಬಿಕ್ಕುಗಳು ಕುಂತಿರ್ತಕ್ಕಂಥ ಜಾಗದಲ್ಲಿ ಕೂಡ ಅಶೋಕನ ಜಯಂತಿಯನ್ನು ಮಾಡೋದ್ರ ಮುಖಾಂತರ ಈ ದೇಶಕ್ಕೆ ಅಶೋಕ ಚಕ್ರವರ್ತಿಯ ಒಂದು ಇತಿ ಚರಿತ್ರೆಯನ್ನು ಕೊಡಬೇಕಂತಕ್ಕಂಥದ್ದು ನಡೆದಿದೆ. ಮತ್ತು ಈ ಬೌದ್ಧ ವಿಹಾರದ ಆಂದೋಲನ ಸಲುವಾಗಿ ಹನ್ನೆರಡನೇ ಮೇ ಬುದ್ಧ ಜಯಂತಿ ಎಂದು ಕೂಡ ಇಡೀ ದೇಶದ ಎಲ್ಲ ಜನ ಅಲ್ಲೇ ಸೇರಬೇಕು. ಈ ಬೌದ್ಧ ವಿಹಾರ ಮುಕ್ತಿ ಆಗೋವರೆಗೂ ಈ ಬ್ರಾಹ್ಮಣವಾದ ಕೈಯಲ್ಲಿರ್ತಕ್ಕಂಥದ್ದು ಈಗಾಗಲೇ ಬ ನಾನು ಒಂದು ಎರಡು ನಿಮಿಷ ತಡಾಗಿ ಬಂದೆ. ನಾವು ಮೊನ್ನೆ ಮಾಡ್ತಿರ್ತಕ್ಕಂಥ ಚಳುವಳಿ ಹತ್ತೊಂಬತ್ತು ನೂರ ನಲ್ವತ್ತೊಂಬತ್ತು ಈ ಬಿ ಟಿ ಆ್ಯಕ್ಟ್ ರದ್ದಾಗಬೇಕಂತ ಏನು ಚಳುವಳಿ ಮಾಡಿದ್ವಿ. ಆ ಚಳುವಳಿ ಆ್ಯಕ್ಟ್ ರದ್ದಾಗುವವರೆಗೆ ನಾವು ಚಳುವಳಿ ನಿಲ್ಲಿಸಲ್ಲ ಅಂತಕ್ಕಂಥ ಅಲ್ಲಿ ಬಂತೇಜಿಯವರು ಕರೆ ಕೊಟ್ಟಿರ್ತ ರೀತಿಯಲ್ಲಿ ಇಡೀ ಪ್ರಪಂಚದ ಇಪ್ಪತ್ತಾರು ಬೌದ್ಧ ರಾಷ್ಟ್ರಗಳು ಕೂಡ ಅದಕ್ಕೆ ಬೆಂಬಲಿಸಿ ಈಗಾಗಲೇ ಪ್ರಧಾನಮಂತ್ರಿ ಮತ್ತು ಅಲ್ಲಿರ್ತಕ್ಕಂಥ ನಿತಿನ್ ಕುಮಾರ್ ಅವರ ಮೇಲೆ ಒತ್ತಡವನ್ನು ತಂದು ನೀವು ದೇಶದಲ್ಲಿರ್ತಕ್ಕಂಥ ಮುಸ್ಲಿಮರ ಧರ್ಮದ ಧರ್ಮ ಕೇಂದ್ರಗಳು ಮುಸ್ಲಿಮರ ಕೈಯಲ್ಲಿರೋ ಹಾಗೆ, ಕ್ರಿಶ್ಚಿಯನ್ರ ಧರ್ಮದಲ್ಲಿರ್ತಕ್ಕಂಥ ಅವರ ಸ್ಥಳಗಳು ಅವ್ರ ಕೈಯಲ್ಲಾಗಿರೋ ಇರೋ ಹಾಗೆ, ಹಿಂದೂ ಧರ್ಮದ ಅನುಯಾಯಿಗಳಲ್ಲಿ ಹಿಂದೂ ಹಿಂದೂ ಧರ್ಮದ ಕ್ಷೇತ್ರಗಳು ಅವ್ರ ಕೈಯಲ್ಲಿರೋ ಹಾಗೆ ನಮ್ಮ ಬೌದ್ಧ ಧರ್ಮದ ಕ್ಷೇತ್ರ ನಮ್ಮ ಕೈಯಲ್ಲೇ ನೀವು ಯಾಕೆ ಬಿಡಬಾರ್ದು ಅಂತಕ್ಕಂಥ ಒತ್ತಡವನ್ನು ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕರೂ ಅದಕ್ಕೆ ಒತ್ತಡ ಮಾಡ್ಬೇಕಂತ. ಯಾಕಂತಂದರೆ ಅವ್ರವ್ರ ಧರ್ಮ ಅವರವರು ನಮ್ಮ ಜಮಕೃಷಿಯಲ್ಲಿ ಮತ್ತು ಜಾತ್ಯತೀತ ನಂಬಿಕೆಯಲ್ಲಿರ್ತಕ್ಕಂಥ ಸಂವಿಧಾನದಲ್ಲಿ ಅವರವರ ಜಾತಿಗೆ, ಅವರವರ ಧರ್ಮಕ್ಕೆ, ಅವರವರ ಧರ್ಮಸ್ಥಳಗಳನ್ನು, ಅವರವರ ಕೇಂದ್ರಗಳನ್ನು ಅನುಸರಣೆ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇರೋದರಿಂದ ಬೌದ್ಧರ ಸ್ಥಾನ ಕೂಡ ಬೌದ್ಧರಿಗೆ ಒಂದು ಬಿಡಬೇಕು ಅಂತಕ್ಕಂಥ ಹೋರಾಟ ಏನದಲ್ಲ, ಇದು ನಿರಂತರವಾಗಿ ನಡೀತದೆ. ಅದರ ಪ್ರತಿಪ ಅದರ ಹಿನ್.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.